ಇವತ್ತು ಮಕ್ಕಳಿಗೆ ಚಿಲ್ಡ್ರನ್ಸ್ ಡೇ ಪ್ರೋಗ್ರಾಮ್ ಸ್ಕೂಲಲ್ಲಿ, ಹಾಗೆ ರೆಡಿಯಾಗಿದ್ದಾರೆ ಅಲ್ವಾ ಸಮಿತೆ? ಚಿಲ್ಡ್ರನ್ಸ್ ಡೇ ನಿನ್ನೆ, ಇವತ್ತು ಪ್ರೋಗ್ರಾಮ್ ಉಂಟಂತೆ. ಎಂತ ಪ್ರೋಗ್ರಾಮ್ ಇದೆ? ದಾದ ಪ್ರೋಗ್ರಾಮ್ ಉಂಟು ಖುಷಿ?
ಗೊತ್ತಿಲ್ಲ.
ಮಕ್ಕಳು ಸ್ಕೂಲಿಗೆ ಹೋದ್ರು. ಅಕ್ಕ ಬಂದಿದ್ದಾಳೆ, ಹಾಗೆ ನಾನು ಅವಳಿಗೆ ಚಪಾತಿ ಇಷ್ಟ ಅಂದರೆ ಚಪಾತಿ ಮಾಡಿ ಕೊಟ್ಟಿದ್ದೇನೆ. ಆವಾಗ ಫೋನ್ ಬಂತು ಗಂಡಂದು, ಬೇಗ ಬಾ ಮನೆಗೆ ಅಂತ, ಇಸ್ತ್ರಿ ಆಗ್ಲಿಕ್ಕೆ ಉಂಟಂತೆ. ಏನು ಮಾಡ್ಲಿಕ್ಕೆ ಬಾ ಬೊಡ್ಸು ಅಜುಂಡೆಯಾ ಕ್ಲಾರಿಟಿ ಜಾನ್.
ಅವು
ಹ್ಮ್ ಹಾಂ ಆಯ್ತಾ, ಕರೆಕ್ಟ್ ಉಂಟು.
ಏನ ಲೆಕ್ಕದ
ಹ್ಮ್ ನಮಗೆ ಇವತ್ತು ಮೈದಾ ದೋಸೆ, ಮೈದಾ ದೋಸೆ ಮತ್ತೆ ಬಸಳೆ. ಅವಳಿಗೆ ಚಪಾತಿ ಮಾಡಿ ಕೊಟ್ಟದ್ದು, ಚಪಾತಿ ಇಷ್ಟ ಅಂತ. ಹುಡಿ ಇತ್ತು ಚಪಾತಿ ಮತ್ತೆ ಬಾಜಿ ಇತ್ತು, ಬಾಜಿ ನಿನ್ನೆ ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಎಡಲ್ಲ ಬಾಜಿ.
ಅಜ್ಜಿ ಅಲೆ ಅಜ್ಜಿ ರೋಜು ಅನ್ಸುದು ಆರಂಜ ಮನೆ
ಓ ಬಿಗ್ ಬಾಸಿನ ಕತೆ ಮಾತಾಡ್ದು, ಬಿಗ್ ಬಾಸಿನ ವಿಷಯ ಮಾತಾಡು. ಲೇ ಬಜ್ಜಿ ರೋಡ ಕೋಡೆದ ಶುಕ್ರವಾರ ಚೋಟಿನೇ.
ಹೆಂಗ್ ಹೆಂಗ್ ಹೆಂಗ್
ಹಾ ಪ್ರಸಾದಯ ಏ ಹಾ ಬೋಟ್ಸಿ ಆನಿಕ್ ಬೋಟ್ಸಿ ಹೋಗ್ನಾ ಅವಳು ಹೊರಟದು.
ಮನೆ ಉಂಡಾನ
ಖುಷಿಯರ್ ಕ್ಲಿಪ್ ಇಜ್ಜಿ
ಉಂಡಾನ ಪಡೇನ ಇದು
ಐನು ಪಾಡ್ತಿಜಿ ಐನು ಪಾಡದು.
ಈ ಚಪ್ಪಲ್ ಉಂಟು.
ಹ್ಮ್ ಅವು ಪೋಂಡು ಸ್ಟ್ಯಾಂಡ್ ಒಂಚೂರು ನಾಯಿ ಕಟ್ ಮಾಡಿ.
ಹ್ಮ್ ಒಂದು ಬೋಡಿ ಕವರ್ ಬೋಡಿ ವಾಪುಂಟು.
ಹಾ ನಾಯಿ ನಮ್ಮ ಚಾರ್ಲಿ ಎಲ್ಲ ಕಟ್ ಮಾಡಿ ಕಟ್ ಮಾಡಿ ಸ್ಟ್ಯಾಂಡ್ ಎಲ್ಲ ಕಟ್ ಆಗಿದೆ.
ಹಾಂ, ಒಂದು ಸೇಮ್ ಚಪ್ಪಲು.
ಅವೇನಾ
ಹಾಂ, ಒಂದು ಸೈಜ್ ಐನಾ ಸೈಜ್?
ನಾ ಇನ್ನು ಒಂದೇ ಸೈಜಿಗೆ ನಿನ್ನಲ ಎನ್ನಲ ನಿನ್ನಲ.
ಹಾಂ
ಅವಳು ಮೊನ್ನೆ ಸ್ಲಿಪ್ಪರ್ ತೆಗೆದಿದ್ದಾಳೆ ನನ್ನಂಥದಂತೆ, ಅವಳಿಗೆ ಗೊತ್ತಿಲ್ಲ ಆಯ್ತು ನನ್ನ ಹತ್ರ ಈ ಸ್ಲಿಪ್ಪರ್ ಉಂಟು ಅಂತ. ಎಡ್ಡೆ ಅವನು ಪಾಡ್ರ ಲಾಯ್ಕ್ ಅವನು ಪಾಡ್ರು
ಹಾಂ, ಸೈಜ್. ಹ್ಞೂ
ದಾಲ ಆಪುಜಿ ಬರ್ಸಾಗ್ಲ.
ಮುಂದೆ ಮಾಟಂಚ ಪೋಯಿನ.
ಓ ಪೋಪುಂಡದ ಪಾಡು ಪಾಡ್ತಾನ.
ಬಾಟಾ ಕಂಪನಿದು ಸ್ಲಿಪ್ಪರ್ ಒಳ್ಳೆ ಬರ್ತದೆ, ಸ್ವಲ್ಪ ರೇಟ್ ಜಾಸ್ತಿ ಇರ್ತದೆ. ರೇಟ್ ಮಾತ್ರ ಈಗ ಅಂಗಟ್ಲು ಉಂಡದ ರೇಟ್ ಇಜ್ಜ ಇಪ್ಪುಂಡದೆಯಾ ಅವಂತ ಕನದ.
ಅವು ಕೊಡೇನ ಎಂಪ
ಹ್ಞೂ
ಕೊಂಡು ಇದ್ದಿದ್ರೆ.
ಐಕೊಂಡು ಸಾತು ಜೈದ ಚಾರ್ಲಿ ಬಡ ಉಂಡಾ ಬಡ ಉಂಡ. ನಾನೊಂದು ರೀಲ್ಸ್ ಮಾಡೋಣ ಅಂದ್ಕೊಂಡದ್ದು, ಮತ್ತೆ ಯಾಕೋ ಬೇಡ ಅಂತ ಆಯಿತು. ಹಾಗೆ ರೆಡಿ ಆದದ್ದು ನಾನು. ಮತ್ತು ನನಗಾಯಿತು ರೀಲ್ಸ್ ಮಾಡಲಿಕ್ಕೆ ಹೋದರೆ ಇವತ್ತು ಮಕ್ಕಳಿಗೆ ಹಾಫ್ ಡೇ ಇವತ್ತು, ಹಾಗೆ ಅವ್ರು ಬರುವಾಗ ಅಡಿಗೆ ಆಗಬೇಕು. ನಾನು ಒಬ್ಬಳೇ ಇದ್ದರೆ ಹೇಗೆ ಕೂಡ ಆಗ್ತದೆ ಅಲ್ವಾ, ಲೇಟ್ ಆದರೂ ಪರವಾಗಿಲ್ಲ. ಮಕ್ಕಳಿರುವಾಗ ಮತ್ತು ಅವ್ರು ಕಿರಿಕಿರಿ ಮಾಡ್ತಾರೆ. ಹಾಗೆ ಪದಾರ್ಥ ಆಗಬೇಕು ಅಂತ ಮತ್ತು ರೀಲ್ಸ್ ಬೇಡ ಅಂತ ಆಯಿತು ನನಗೆ. ರೀಲ್ಸ್ ಮಾಡಲಿಕ್ಕೆ ಹೋದದ್ದು ಮತ್ತು ನನಗೆ ನೆನಪಿಲ್ಲ ನನಗೆ ಇವತ್ತು ಮಕ್ಕಳು ಮಧ್ಯಾಹ್ನ ಹತ್ರ ಬರ್ತಾರೆ ಅಂತ. ಒಬ್ಬಳೇ ಇರುವಾಗ ಹೇಗೆ ಸಾಕ್ತದೆ ಅಲ್ವಾ. ನಾನು ಆ ಕಡೆ ಹಕ್ಕಿ ಹಕ್ಕಿ ಉಂಟಲ್ಲ, ಸಾರಿ, ಹಕ್ಕಿಗಳಿಗೆ ಅಕ್ಕಿ ಹಾಕಿದ್ದೇನೆ. ಹಕ್ಕಿಗಳಿಗೆ ಅಕ್ಕಿ ಹಾಕಿದರೆ ಒಳ್ಳೆಯದಂತೆ. ಗುಬ್ಬಚ್ಚಿ ಥರ ಒಂದು ಹಕ್ಕಿ ಬರ್ತದೆ, ಗುಬ್ಬಚ್ಚಿ ಅಂತ ಗೊತ್ತಿಲ್ಲ ನನಗೆ. ಶನಿಗ್ರಹಚಾರ ಏನಾದರೂ ಇದ್ದರೆ ಕಮ್ಮಿ ಆಗ್ತದೆ ಅಂತ ಹೇಳ್ತಾರೆ. ಇಲ್ಲದಿದ್ದರೆ ಸಹ ಹಕ್ಕಿಗಳಿಗೆ ಆಹಾರ ಹಾಕೋದು ಒಳ್ಳೆಯದು. ತುಂಬ ಹಿಂಡು ಹಿಂಡು ಹಿಂಡಾಗಿ ಬಂದಿತ್ತು, ಇವಾಗ ಕಾಣಿಸುವುದಿಲ್ಲ. ನಾನು ಆಚೆ ಹೋದರೆ ಎಲ್ಲ ಓಡ್ ಓಡ್ತದೆ, ಒಂದು ಎರಡು ಮೂರು ಇತ್ತು, ಅದು ಗುಂಪಾಗಿ ಬರುದು. ಇಲ್ಲಿ ಒಂದು ನವಿಲು ಬರ್ತಾ ಇತ್ತು, ಇವಾಗ ನವಿಲು ಬರುವುದೇ ಇಲ್ಲ. ಹ್ಞೂ ಮೊದಲು ಯಾವಾಗಲೂ ಬೆಳಿಗ್ಗೆ ಆಗುವ ಒಂದು ನವಿಲು ಬರ್ತಾ ಇತ್ತು, ಇವಾಗ ತುಂಬ ಸಮಯ ಆಯಿತು ನವಿಲು ಬರದೆ. ನಾನು ಆವಾಗ ಕೂದಲು ಕಟ್ಟುವಾಗ ಲಬ್ಬರ್ ಬ್ಯಾಂಡ್ ಇಲ್ಲ, ಲಬ್ಬರ್ ಬ್ಯಾಂಡ್ ಎಲ್ಲ ಕಾಣಿಸುವುದಿಲ್ಲ ಯಾವಾಗಲೂ. ಹಾಗೆ ಅರೆ ಏನಾದರೂ ರೆಡಿ ಆಗಬೇಕು ಅಂತ ಹೇಳುವಾಗ ಕ್ಲಿಪ್ ಇಲ್ಲ, ಲಬ್ಬರ್ ಬ್ಯಾಂಡ್ ಇಲ್ಲ, ಯಾವುದು ಕಾಣಿಸುವುದಿಲ್ಲ. ಲಾಸ್ಟಿಗೆ ಉಂಟಲ್ಲ ಬಲೂನ್ ಉಂಟಲ್ವಾ, ಮಕ್ಕಳು ಆಟ ಆಡುವ ಬಲೂನ್ ಕಟ್ಟಾಗಿತ್ತು, ಅದನ್ನು ಲಬ್ಬರ್ ಬ್ಯಾಂಡ್ ಹಾಕಿ ನೋಡಿ ಹೀಗೆ ಕಟ್ಟಿದ್ದೇನೆ. ಅದರಲ್ಲಿ ಸಹ ಲಬ್ಬರ್ ಬ್ಯಾಂಡ್ ಮಾಡ್ಬೋದು ಅರ್ಜೆಂಟಿಗೆ. ಮೀನಿನ ಸೌಂಡ್ ಕೇಳಿಸ್ತಾ ಉಂಟು, ನೋಡುವ ಏನು ಮೀನು ಅಂತ. ಸೌಂಡ್ ಕೇಳಿಸ್ತಿತ್ತು, ಇವಾಗ ಕೇಳಿಸ್ತಿಲ್ಲ. ಯಾವ್ದ ಭೂತಾಯ
ಮಂಗುಡೆ ಮಂಗುಡೆ ಬೂತಾಯಿ ಬೊಕ್ಕ ಕಾಂಡೈ.
ಕಾಂಡ ಇಟ್ಟಂಡ
ಕಾಂಡೆ ಉದ್ದದ.
ತೂಪೆ.
ಕಾಂಡಾಯಿ ಮೀನು ಸಿಕ್ಕಿದೆ. ನನಗಿಷ್ಟ ಬೂತಾಯಿ. ಬೂತಾಯಿ ನೋಡುವಾಗ ಸತ್ಯ ಹೇಳಿದರೆ ಆಸೆ ಆಯಿತು ನನಗೆ. ಚಿಕ್ಕ ಚಿಕ್ಕ ಬೂತಾಯಿ ಸಹ ಇತ್ತು, ದೊಡ್ಡ ದೊಡ್ಡ ಬೂತಾಯಿ ಸಹ ಇತ್ತು. ಆದರೆ ಮಕ್ಕಳಿಗಾಗುವುದಿಲ್ಲ, ಮತ್ತು ಅವರಿಗೆ ಒಂದು ಸಪರೇಟ್ ಮಾಡಬೇಕಲ್ವ. ಸತ್ಯ ಹೇಳಿದರೆ ಆಸೆ ಆಗ್ತದೆ. ಇವಾಗ ಆಗ್ತದೆ ಸ್ವಲ್ಪ ಬೂತಾಯಿ ತೆಗೆದು ಸ್ವಲ್ಪ ಕಾಂಡಾಯಿ ತೆಗಿಬೋದಿತ್ತು ಅಂತ ತಲೆಗೆ ಹೋಗಲಿಲ್ಲ. ನೋಡಿ, ಇದು ಕೆಲವರಿಗೆ ಕಾಂಡಾಯಿ ಅಂತ ಹೇಳಿದರೆ ಗೊತ್ತಾಗಲಿಕ್ಕಿಲ್ಲ, ಇದಕ್ಕೆ ಬೇರೆ ಹೆಸರು ಗೊತ್ತಿಲ್ಲ ನನಗೆ. ನಮ್ಮ ಇಲ್ಲಿ ಕಾಂಡಾಯಿ ಅಂತ ಹೇಳೋದು ಇದಕ್ಕೆ. ತುಂಬ ಟೇಸ್ಟ್ ಮಾತ್ರ, ಫ್ರೈಗೆ ರುಚಿ ಆಗ್ತದೆ, ಪದಾರ್ಥ ಸಪ್ಪೆಗಾಗ್ತದೆ ಸ್ವಲ್ಪ. ಆದರೆ ನನಗೆ ಮಾತ್ರ ಇಷ್ಟ ಬೂತಾಯಿಯ. ನನಗೆ ಬೂತಾಯಿ ನೋಡಿ ಇವಾಗ ಕೂಡ ಆಸೆ ಆಗ್ತಾ ಉಂಟು. ಶಿ ಒಂದು ಐವತ್ತು ರೂಪಾಯಿದು ಬೂತಾಯಿ ತೆಗೆದು ಐವತ್ತು ರೂಪಾಯಿದು ಇದು ತೆಗಿಬೋದಿತ್ತು, ತೊಂದರೆ ಇಲ್ಲ. ನೆಕ್ಸ್ಟ್ ತೆಗೆಯುವಾಗ ಬೂತಾಯಿ ತೆಗಿತೇನೆ. ನನಗೆ ಯಾಕೆ ಅಂತ ಗೊತ್ತಿಲ್ಲ, ಚಿಕ್ಕಂದಿನಿಂದ ಬೂತಾಯಿ ಮೀನು ಅಂತ ಹೇಳಿದರೆ ನನ್ನ ಪ್ರಾಣ. ಚಿಕ್ಕ ಬೂತಾಯಿ ಸಹ ಇಷ್ಟ, ದೊಡ್ಡ ಬೂತಾಯಿ ಸಹ. ಬಂಗುಡೆ ನನಗೆ ಅಷ್ಟೇನು ದೊಡ್ಡ ಫೇವ್ರೆಟ್ ಮೀನಲ್ಲ, ನನಗೆ ಎಲ್ಲ ಮೀನಿಗಿಂತ ಇಷ್ಟ ಬೂತಾಯಿ. ಕೆಲವರಿಗೆಲ್ಲ ಅಂಜಲು ಅದೆಲ್ಲ ತುಂಬ ಇಷ್ಟ ಇರ್ತದಲ್ವಾ, ನನಗೆ ನನ್ನ ಬೂತಾಯಿ ಮೀನೇ ಇಷ್ಟ ಆಗೋದು. ಅದು ಚಿಕ್ಕ ಚಿಕ್ಕದು ಫ್ರೈ ಮಾಡಿದರೆ ಕೂಡ ತುಂಬ ಟೇಸ್ಟ್. ಫ್ರೆಶ್ ಉಂಟು ಮಾತ್ರ. ಕೆಲವರು ತಿನ್ನ ತಿನ್ನುವುದಿಲ್ಲ. ಆ ಕೊಂತಿ ಅಂತ ಹೇಳ್ತಾರೆ ಇದಕ್ಕೆ, ನಮ್ಮ ಕಾಸರಗೋಡು ಭಾಷೆಯಲ್ಲಿ ಕೊಂತಿ ಮೀನು ಅಂತ ಹೇಳೋದು ಕೇಳಿದ್ದೇನೆ. ಇದೇ ಇದೇ ಕಾಣ್ತದೆ, ಸೂಜಿ ತಲೆ ಅಲ್ವಾ ಅದಕ್ಕೆ. ನನಗೆ ಉಂಟಲ್ಲ ಮೀನು ಕಟ್ ಮಾಡೋದು ಸಹ ತುಂಬ ಇಷ್ಟ. ಮೀನು ಇಷ್ಟ ಅಲ್ಲ, ಹಾಗಾಗಿ ಕಟ್ ಮಾಡೋದು ಕೂಡ ತುಂಬ ಇಷ್ಟ ನನಗೆ. ಕೆಲವರು ನನ್ನ ಹಾಗಿದ್ದಾರಲ್ಲ, ಇವಾಗ ವಿಡಿಯೋ ನೋಡುವವರಲ್ಲಿ ಸಹ ತುಂಬ ಜನರು ಇರ್ಬೋದು ಮೀನು ಇಷ್ಟ ಇರುವವರು. ಇದರಲ್ಲಿ ಇದು ಹೇಳ್ತಾರೆ ಏನು ಪಡಸು ಅಂತ ಹೇಳ್ತಾರಲ್ಲ, ಅದು ಸ್ವಲ್ಪ ಕಮ್ಮಿ, ಇದು ಬೇಗ ಕಟ್ ಮಾಡಿ ಆಗ್ತದೆ. ಬೂತಾಯಿ ತೆಗೆದ್ರೆ ಸ್ವಲ್ಪ ಕೆಲಸ ಜಾಸ್ತಿ ಅಲ್ವಾ, ಕ್ಲೀನ್ ಮಾಡಲಿಕ್ಕೆ ಕಷ್ಟ. ಇದರಲ್ಲಿ ಕೂಡ ಮೊಟ್ಟೆ ಉಂಟು. ನನ್ನ ಅಪ್ಪನ ಅಮ್ಮ ಉಂಟಲ್ವಾ, ಅಪ್ಪನ ಅಮ್ಮ ಮೊದಲು ಹೇಳ್ತಾ ಇದ್ರು, ನಿನಗೆ ನಾನು ಹೇಳಿದ್ದೇನೆ ಅಂತ ಗೊತ್ತಿಲ್ಲ, ನನಗೆ ಕೆಲವೆಲ್ಲ ನೆನಪಿರೋದಿಲ್ಲ ನಾನು ಹೇಳಿದ್ದೇನಾ ಇಲ್ವಾ ಅಂತ. ನಿನಗೆ ಮದುವೆ ಆಗುವಾಗ ಮೀನು ತಿನ್ನುವವರು ಸಿಕ್ಕಿದ್ರೆ ತುಂಬ ಒಳ್ಳೆಯದು ಅಂತ ಹೇಳಿದರು, ಇಲ್ಲದಿದ್ದರೆ ನಿನಗೆ ಕಷ್ಟ ಆಗ್ಬೋದು ಹೋದ ಮನೆಯಲ್ಲಿ ಅಂತ. ನನಗೆ ಅವರು ಹೇಳಿದ ಹಾಗೆ ಮೀನು ಇಷ್ಟ ಇರುವವರೇ ಸಿಕ್ಕಿದ್ರು ಗಂಡಾಗಿ, ಅದು ನನ್ನ ಪುಣ್ಯ ಅಂತ ಹೇಳ್ಬೋದು. ಅವರಿಗೆ ಮೀನೇ ಆಗಬೇಕು, ನನಗೆ ಸಹ ಮೀನೇ ಇಷ್ಟ. ಹೀಗೆ ನಮ್ಮ ಜೋಡಿ ಅದರಲ್ಲಿ ಒಂದು ಕರೆಕ್ಟ್ ಉಂಟು. ಕೆಲವೊಂದು ವಿಷಯದಲ್ಲಿ ಭಿನ್ನಾಭಿಪ್ರಾಯ ಇರ್ತದಲ್ವ, ಅದೊಂದು ಮೀನಿನ ವಿಷಯದಲ್ಲಿ ಹೊಂದಾಣಿಕೆ ಇದೆ ನಮಗೆ.
ಮಕ್ಕಳಿಗೆ ಮಾತ್ರ, ನನ್ನ ಎರಡು ಮಕ್ಕಳಿಗೆ ಸಹ ಮೀನು ಇವಾಗಷ್ಟು ಇಷ್ಟ ಇಲ್ಲ, ಮತ್ತೆ ಗೊತ್ತಿಲ್ಲ ದೊಡ್ಡವರಾಗುವಾಗ ಇಷ್ಟ ಆಗ್ತದಂತ. ಅಷ್ಟೇನು ಇಷ್ಟ ಅಲ್ಲ ಅವರಿಗೆ. ಆಚೆ ಕಡೆ ಏನೋ ಕೆಲಸ ಆಗ್ತಾ ಉಂಟು ಇವಾಗ. ಇದುಂಟಲ್ವಾ, ಭತ್ತ ಹೊಡೆಯುವ ಸೌಂಡ್ ಕೇಳಿಸ್ತಾ ಉಂಟು ಆಚೆ ಕಡೆ. ಬಂಗುಡೆ ಎಲ್ಲ ಆದರೆ ತಲೆ ಹಾಗೆ ಇಡ್ತೇನೆ ನಾನು, ಒಳಗಿನ ವೇಸ್ಟ್ ಎಲ್ಲ ತೆಗೆದು ಹಾಗೆ ಇಡ್ತೇನೆ, ಅವರಿಗೆ ಇಷ್ಟ ಹಾಗೆ ಇಟ್ಟರೆ. ಕತ್ರಿ ಏನು ಶಾರ್ಪ್ ಇಲ್ಲ, ತುಂಬ ಕುತ್ತಿಗೆ ನೋವು ಆಗ್ತದೆ, ಏನು ಗೊತ್ತಿಲ್ಲ. ನಾನು ಮತ್ತೆ ಕಂಟಿನ್ಯೂ ಮಾಡ್ತೇನೆ ವ್ಲಾಗ್. ಮೀನೊಂದು ಕಟ್ ಮಾಡಿ ಆಗಲಿ. ನವಿಲು ಬಂದಿದೆ, ನವಿಲು ಟೆರೆಸ್ನ ಮೇಲ್ಗಡೆ ಉಂಟು ಕಾಣಿಸ್ತದೆ. ಎಸ್ ನೋಡಿ, ಬಾ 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 ಬಾ. ನವಿಲನ್ನು ನಮ್ಮ ಚಾರ್ಲಿ ಓಡಿಸಿದ. ಅವನಿಗೆ ನಂಜಾಗುದು, ಅವನಿಗೆ ಬೇರೆ ಪ್ರಾಣಿಗಳು ಯಾರು ಬರಬಾರ್ದು ಮನೆಗೆ. ನಮ್ಮ ಮನೆಯಲ್ಲಿ ಎಷ್ಟು ಮೆಂಬರ್ಸ್ ಇದ್ದಾರೆ ಅಷ್ಟು ಮೆಂಬರ್ಸ್ ಮಾತ್ರ. ನಮ್ಮ ಮನೆಯಲ್ಲಿ ಕೋಳಿ ಇದ್ದರೆ ನಮ್ಮ ಮನೆಯ ಕೋಳಿ ಮಾತ್ರ ಇರಬೇಕು, ಬೇರೆಯವರ ಕೋಳಿ ಬರಬಾರ್ದು, ಓಡಿಸ್ತಾನೆ. ಹಾಗೆ ಅವನನ್ನು ಕಟ್ಟಿ ಹಾಕಿರಲಿಲ್ಲ ಆಯಿತು, ಇವಾಗ ಕಟ್ಟಿ ಹಾಕಿದೆ. ನವಿಲು ಆಚೆ ಕಡೆ ಹೋಯಿತು, ನಾನು ಅಕ್ಕಿ ಹಾಕಿ ಬಂದಿದ್ದೇನೆ. ಬಂದರೆ ಇನ್ನೂ ಬಂದರೆ ತಿಂದು ಹೋಗ್ಬೋದು. ನಾನು ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಇಷ್ಟ ಆದರೆ ಲೈಕ್ ಮಾಡಿ, ಮುಂದಿನ ವ್ಲಾಗಿನ ಜೊತೆಗೆ ಸಿಗ್ತಾ ಇದ್ದೇನೆ. ಆದಷ್ಟು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. Thank you.